Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಟಿಫನ್ಗೋಸ್ಕರ ನಾನಿಲ್ಲಿ ಆಲೂ ಪರೋಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇದನ್ನು ಟ್ರೈ ಮಾಡ್ತಾ ಇರೋವಂಥದ್ದು. ಫಸ್ಟ್ ಏನಂದರೆ, ನಾನಿಲ್ಲಿ ಆಲೂ ಸ್ಟಫಿಂಗಿಗೆ ಏನು ಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಆಲೂಗಡ್ಡೆನ ಬೇಯಿಸ್ಬಿಟ್ಟು ಅದನ್ನು ಒಗ್ಗರಣೆ ಹಾಕ್ಬಿಟ್ಟು, ಸೇಮ್ ಇವಾಗ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ತೀವಿ. ಬಟ್ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ನಮ್ಗೆ ಆಲೂ ಪರೋಟ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಒಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಕೂಡ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿ. ಹಾಗೆ ಚಟ್ನಿಗೂ ಕೂಡ ಜೋಡಿಸಿಟ್ಕೊಂಡಿದ್ದೀನಿ, ಚಟ್ನಿ ರುಬ್ಕೊಂಬರ್ಬೇಕು. ಹಾಗೆ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಪೂಜೆ ಕೂಡ ಮುಗಿಸಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಪೂಜೆನೂ ಕೂಡ ಆಗಿದೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು 2 ದಿನದ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನನಗೆ ಹೆಲ್ತಲ್ಲಿ ಪ್ರಾಬ್ಲಮ್ ಆಯಿತು, ಹಾಗಾಗಿ ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಅಂದರೆ ನೀವು ಹಾಕುವಂಥ ಟೈಟಲ್ಗೂ ಹಾಗೆ ನೀವು ಮಾಡುವಂಥ ವೀಡಿಯೋಸ್ಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ, ತುಂಬ ಸಲ ನಾವು ನೋಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ಅದು ಏನಂದರೆ ಫ್ರೆಂಡ್ಸ್, ನಾನು ಹೇಳಿರ್ತೀನಿ, ಬಟ್ ಅದು ಏನಂದರೆ ಸ್ವಲ್ಪ ನೀವೇನಾದರೂ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದರೆ ಅಲ್ಲಿ ಆ ಒಂದು ನಾನು ಏನು ಹೇಳಿರ್ತೀನೋ ಅದು ಅಲ್ಲಿ ಮಿಸ್ ಆಗುತ್ತೆ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಕೆಲವೊಂದು ಸಲ ಆ ಥರ ಆಗಿರೋದು ಉಂಟು. ಓಕೆ, ಇನ್ನೊಂದು ಸಲ ನಿಮಗೆ ಕ್ಲಿಯರಾಗಿ ಅರ್ಥ ಆಗೋ ಥರನೇ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಕಡೆಯಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ ಅಂತಲೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ಆಲೂ ಪರೋಟ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಹಿಟ್ಟನ್ನು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಸಿಟ್ಕೊಂಡಿದ್ದೀನಿ. ಈ ಕಡೆ ಹೋಳ್ಗೆ ಮಾಡೋದಕ್ಕೆ ನಾವು ಹಿಟ್ಟು ಯೂಸ್ ಮಾಡ್ತೀವಲ್ವ, ಆ ಥರನೂ ಅಲ್ಲ, ಚಪಾತಿ ಥರ ಫುಲ್ ರಫ್ಫೂ ಅಲ್ಲ, ಸ್ವಲ್ಪ ಮೀಡಿಯಮ್ ಇದರಲ್ಲಿ ನಾನು ಕಲಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಲಟ್ಟಿಸ್ತಾ ಇಲ್ಲ. ಏನಂದರೆ ನಾವು ಹೋಳ್ಗೆನ ನಾವು ಯಾವ ರೀತಿ ಹೂರಣ ತುಂಬಿ ಮಾಡ್ತೀವೋ ಅದೇ ಸೇಮ್ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಬಟ್ ಏನಂದರೆ ಹಿಟ್ಟನ್ನು ಸ್ವಲ್ಪ ಆ ಹೋಳ್ಗೆ ಮಾಡ್ಬೇಕಾದ್ರೆ ಯಾವ ರೀತಿ ಕಲಸಿರ್ತೀವೋ ಅದಕ್ಕೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಏನೂ ಇಲ್ಲ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ನಾನು ಸ್ಟಫಿಂಗ್ನ ಹಿಟ್ಟೊಳಗಡೆ ಇಟ್ಬಿಟ್ಟು ಈಗ ಹೋಳಿಗೆ ಪೇಪರ್ ಮೇಲ್ಗಡೆ ನಾನು ಎಣ್ಣೆ ಹಚ್ಬಿಟ್ಟು ತಟ್ತಾ ಇದ್ದೀನಿ. ನೀವು ಹೋಳಿಗೆ ಪೇಪರ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ನಾವು ಬಟ್ಟೆ ಅಂಗಡಿಯಲ್ಲಿ ಎಲ್ಲ ಬಟ್ಟೆಗಳು ತರಬೇಕಾದ್ರೆ ಕವರೆಲ್ಲ ಕೊಟ್ಟಿರ್ತಾರೆ ನೋಡಿ, ಪ್ಲಾಸ್ಟಿಕ್ ಕವರ್ಸ್ನ ಬೇಡ ಅಂತ ಹೇಳಿಬಿಟ್ಟು ಬಿಸಾಕ್ತೀವಿ, ಅದರಲ್ಲೂ ಕೂಡ ನೀವು ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಎಣ್ಣೆ ಪ್ಯಾಕೆಟ್, ಮನೆಗಂತೂ ನಾವು ಎಣ್ಣೆ ತಂದೇ ತರ್ತೀವಲ್ವ, ಸೊ ಎಣ್ಣೆ ಪ್ಯಾಕೆಟ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಇವಾಗ ಫಸ್ಟ್ ಆಲೂ ಪರೋಟಾನ ನಾನು ಇಲ್ಲಿ ಹಂಚಿನ ಮೇಲೆ ಹಾಕಿದ್ದೀನಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ಬೋದು, ಯಾಕಂದರೆ ಹೊಸ ರೆಸಿಪಿ ಟ್ರೈ ಮಾಡಬೇಕಂತ ಅನಿಸುತ್ತೆ. ರೆಸಿಪಿ ಮಾಡಿದಾಗ ಸ್ವಲ್ಪ ಮನೇಲಿ ಎಲ್ಲ ಓಕೆ ತಿಂದರೆ ನಮಗೂ ಕೂಡ ಖುಷಿಯಾಗುತ್ತೆ, ನೆಕ್ಸ್ಟ್ ಏನಾದರೂ ಟ್ರೈ ಮಾಡ್ಬೋದು ಅಂತ ನಮಗೂ ಕೂಡ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಆ ರೀತಿ ಅಲ್ಲ, ಏನಂದರೆ ಅವ್ರಿಗೆ ಏನು ಇಷ್ಟ ಸೊ ಅದನ್ನೇ ಮಾಡಬೇಕು. ನಾವು ಏನಾದರೂ ಡಿಫ್ರೆಂಟಾಗಿ ಮಾಡೋದಕ್ಕೆ ಹೋದರೆ ಅವ್ರಿಗೆ ಓಕೆ ಓಕೆ ಅನ್ನೋ ಥರ ಇರ್ತಾರೆ. ಮತ್ತು ನಾನೆಲ್ಲಿ ಬೇಜಾರಾಗ್ತೀನೋ ಅನ್ನೋ ರೀತಿ ನಾನು ಮಾಡಿದಾಗ ತಿಂತಾರೆ. ನನಗೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಅವ್ರಿಗೆ ನಾರ್ಮಲ್ ನಾನು ಏನು ಮಾಡ್ತೀನೋ ಅದೇ ಇಷ್ಟ ಆಗುತ್ತೆ, ಬಿಟ್ಟರೆ ಏನಾದರೂ ಹೊಸ್ದಾಗಿ ಟ್ರೈ ಮಾಡಿದರೂ ಬೇಗ ಇಷ್ಟ ಆಗೋದಿಲ್ಲ, ಏನೋ ಟೇಸ್ಟು ಚೇಂಜಸ್ ಅಂತ ಅನಿಸುತ್ತಲ್ವ, ಹಾಗಾಗಿ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಯಾವುದೂ ಹೊಸ ರೆಸಿಪೀಸ್ನ ನಾನು ಜಾಸ್ತಿ ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ. ಮನೇಲಿಗೆ ಅಂದರೆ ಮನೇಲಿರೋರಿಗೆ ಯಾವ ರೀತಿ ಕಂಫರ್ಟೇಬಲ್ ಅಂತ ಅನಿಸುತ್ತೋ, ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಅಷ್ಟನ್ನು ಮಾತ್ರ ನಾನು ಮಾಡ್ತೀನಿ. ನಾನಿಲ್ಲಿ ದೋಸೆ ಹಂಚಿನ ಮೇಲೇ ಮಾಡ್ತಾಯಿದ್ದೀನಿ. ನಾರ್ಮಲ್ ತವಾದಲ್ಲಿ ಮಾಡೋದಕ್ಕೋದ್ರೆ ಏನಾದರೂ ಕಿತ್ತೋದ್ರೆ ಹೆಂಗಪ್ಪ ಚೆನ್ನಾಗಿ ಬರುತ್ತೋ ಇಲ್ಲೋ, ಮತ್ತು 1ಸ್ಟ್ ಟೈಂ ಮಾಡ್ತಾ ಇರೋದಲ್ಲ, ಹಾಗಾಗಿ ನಾನಿಲ್ಲಿ ದೋಸೆ ತವಾ ಮೇಲೇ ಮಾಡ್ತಾಯಿದ್ದೀನಿ. ಬಟ್ ಸೂಪರಾಗಿ ಬಂತು ಫ್ರೆಂಡ್ಸ್, ಹೇಳ್ಬೇಕಂದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನನಗೂ ಕೂಡ ಅನಿಸ್ತು ಇದನ್ನು ಮಾಡಿದರೆ ತಿಂತಾರೇನೋ ಅಂತ, ಏನೋ ಟ್ರೈ ಮಾಡಿದೆ, ಬಟ್ ತಿಂದರು, ಅದು ಒಂದು ಸ್ವಲ್ಪ ಖುಷಿ ಆಯಿತು. ಹಾಗೆ ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ನಾವು ಮಾಡಿಕೊಡ್ಬೋದಲ್ಲ ಈ ಥರ ಒಂದು ಸಲ ಟ್ರೈ ಮಾಡಿದಾಗ ಅವರು ಓಕೆ ಅಂತ ಅಂದರೆ ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡ್ಬೋದಲ್ಲ ಅಂತ ಹೇಳಿಬಿಟ್ಟು ನಾನು ಮಾಡಿದೆ. ಬಟ್ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದ್ದೆ, ನಾನು ಜಾಸ್ತಿ ಮಾಡೋದಕ್ಕೆ ಹೋಗಲಿಲ್ಲ. ಸುಮ್ಮನೆ ಮಾಡಿ ವೇಸ್ಟ್ ಮಾಡೋದೇನಕ್ಕಲ್ವ. ಇವಾಗ ಎಷ್ಟು ಕಷ್ಟ ಆಗಿದೆ ಅಂತ ಹೇಳಿದರೆ ಒಂದನಿ ನೀರಿಗೂ ಕೂಡ ನಾವು ಕಷ್ಟಪಡುವಂತಾಗಿದೆ. ಸೊ ನೀರಿದ್ದರೆ ತಾನೇ ನಮಗೆ ಬೆಳೆ ಬೆಳೆಯೋದಕ್ಕಾಗೋದು. ಬೆಳೆ ಬೆಳಿಬೇಕಂದ್ರೆ ನೀರು ಬೇಕು. ಬೆಳೆನೇ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡ್ಕೊಂಡು ತಿನ್ನೋಣ, ನೀರೇ ಇಲ್ಲ ಅಂತಂದರೆ ಹೆಂಗೆ ಬೆಳೆಯೋಣ? ಈ ರೀತಿ ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಅನ್ನೋದು ಆಗಿಬಿಟ್ಟಿದೆ. ಸೊ ಹಂಗಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ಸಾಕು ಅಂದ್ರೂ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಬೇಕು ಅಂದ್ರೂ ನಾನು ಏನಂದ್ರೂ ಸ್ವಲ್ಪನೇ ನಾನು ಟಿಫನ್ ಎಲ್ಲ ಮಾಡೋದು. ಹಾಗಾಗಿ ನಾನು ಸ್ವಲ್ಪ ಅಂದರೆ ಒಂದು ಪರೋಟ ತಿಂದ್ರೇ ಸಾಕು ನನಗೆ. ಇವಾಗ ಮಕ್ಳಿಗೆ ಫಸ್ಟು ಮಾಡಿಕೊಟ್ಟಿದ್ದೀನಿ. ನನ್ನ ಮಕ್ಳಿಗೆ ಮೇಯ್ನು ಏನಂದರೆ ಅವ್ರಿಗೆ ಫೇಸ್ ವಾಶ್ ಮಾಡಿಸಿ ಸ್ವಲ್ಪ ಸ್ನಾನ ಗೀನ ಮಾಡಿಸಿದ ತಕ್ಷಣ ಅವ್ರಿಗೆ ನಾನು ಟಿಫನ್ ಕೊಟ್ಬಿಡ್ತೀನಿ. ಅವ್ರಿಗೆ ಯಾವಾಗಲೂ ಹೀಗೆ ನಾನು ರೂಢಿ ಮಾಡಿರೋದು. ಅದರಲ್ಲೂ ಕೂಡ ನನ್ನ ಮಗನಿಗೆ ಏನಂದ್ರೇ ಚಿಕ್ಕವನಿದ್ದಾಗಂತೂ ಬೆಳಗ್ಗೆ 7 ಗಂಟೆಗೇ ಅವನದು ಟಿಫನ್ ಟೈಮ್ ಮುಗ್ದೋಗ್ಬಿಡೋದು, ಆ ರೀತಿ ಇರ್ತಾಯಿತ್ತು. ಅವ್ನು ಬೇಗ ಏಳ್ತಾ ಇದ್ದ. ಮತ್ತು ಮನೆ ಹತ್ರ ಇಡ್ಲಿ ಮಾರೋದಕ್ಕೆ ಬರೋರು, ಆವಾಗ ತೊಗೊಂಡು 10 ರೂಪಾಯಿಗೆ 10 ಇಡ್ಲಿ ಬರ್ತಾಯಿತ್ತು. ಇವಾಗೂ ಕೂಡ ಬರ್ತಾರೆ 10 ರೂಪಾಯಿಗೆ 3 ಇಡ್ಲಿ ಆ ಥರ, ಅಂದರೆ ದೊಡ್ಡ ಸೈಜ್ ಇಡ್ಲಿ ಬರುತ್ತಲ್ವ, ನಾವು ಹೋಟೆಲಲ್ಲೆಲ್ಲ ತೊಗೋತೀವಲ್ವ, ಆ ಸೈಜಲ್ಲಿರುವಂಥದ್ದು 10 ರೂಪಾಯಿಗೆ 3 ಇಡ್ಲಿ ಎಲ್ಲ ಕೊಡ್ತಾರೆ. ಬಟ್ ಇನ್ನೊಬ್ಬರು ಬರ್ತಾಯಿದ್ರು, ಒಂದು ಅಜ್ಜ ಬರ್ತಾಯಿದ್ರು, 10 ರೂಪಾಯಿಗೆ 10 ಇಡ್ಲಿ ಕೊಡೋರು. ಟೇಸ್ಟ್ ಮಾತ್ರ ಸೂಪರಾಗಿರ್ತಾಯಿತ್ತು. ಚಟ್ನಿ ಸ್ವಲ್ಪ ನೀರಂಗಿದ್ರೂ ಕೂಡ ಟೇಸ್ಟ್ ಅಂತೂ ಅಲ್ಟಿಯಾಗಿರ್ತಾಯಿತ್ತು. ಇವಾಗ ನನ್ನ ಮಗನಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ, ನನ್ನ ಮಗಳು ತಿಂತಾಯಿದ್ಲು. ಮತ್ತು ಆ ಫ್ಯಾನ್ ತೊಗೊಂಡು ಆಟಾಡ್ತಾ ಇದ್ದಾಳೆ, ನೋಡಿ ಇಲ್ಲಿ ನಾನು ಗಾಳಿ ಬೀಸ್ಕೋತೀನಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಹೇಳಿದ್ನಲ್ವ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಇವಾಗ ಟೀ ಮಾಡೋದಕ್ಕಿಟ್ಟಿದ್ದೆ. ಫಸ್ಟು ನಾನಿಲ್ಲಿ ಟೀ ಮಾಡ್ತಾಯಿದ್ದೀನಿ. ಸೊ ಟೀ ಇನ್ನೇನು ಆಗೋಷ್ಟರಲ್ಲಿ ನಾನಿಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಬೆಳಗ್ಗೆ ಟಿಫನ್ನಿಗೆ ಕಟ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ತರಕಾರಿನೂ ಕೂಡ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಟೀ ಕುಡಿದು ಕಟ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ ನಾನು. ಅದರಲ್ಲೂ ಕೂಡ ಇವತ್ತು ಎಕ್ಸ್ಟ್ರಾ ಕೆಲಸಗಳು ಅಂತಲೂ ಇದಾವೆ ಒಂದು ಸ್ವಲ್ಪ. ಭ್ರಮರನ್ನ ಕರ್ಕೊಂಡೋಗ್ಬಿಟ್ಟು ಅವ್ಳಿಗೆ ಹೇರ್ ಕಟ್ ಮಾಡಿಸ್ಬೇಕು. ಅದಾದಮೇಲೆ ಅಜಯ್ನ ಸ್ಕೂಲಿಗೆ ಕಳಿಸಿರ್ತೀನಲ್ವ, ಅವನು ಹೋಗಿ ಕರ್ಕೊಂಬರ್ಬೇಕು. ಅಮ್ಮ ಕೂಡ ಮನೇಲಿಲ್ಲ ಇವತ್ತು, ಹಾಗಾಗಿ ಸ್ವಲ್ಪ ಅಂದರೆ ಹೊರಗಡೆ ಹೋಗ್ತಾ ಇದ್ದಾರೆ. ಈ ವಿಡಿಯೋ ಮಾಡ್ಬೇಕಾದ್ರೆ ಅಮ್ಮ ಇನ್ನೂ ಮನೇಲಿದ್ದರು. ಸೊ ಹಾಗಾಗಿ ನಾನು ಸ್ವಲ್ಪ ಫಾಸ್ಟಾಗಿ ಅಮ್ಮ ಇರಬೇಕಾದ್ರೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಮ್ಮ ಇದ್ದರೆ ಏನಂದರೆ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ಏನೇ ನನಗೆ ಜಾಸ್ತಿ ನಾನು ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಮೊನ್ನೆ ಏನಾಯಿತು ಅಂದರೆ ನನಗೆ ಸಡನ್ನಾಗಿ ನಾನು ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಅಂದರೆ ಈ ವಿಡಿಯೋ ನಾನು ಫಸ್ಟ್ ವಿಡಿಯೋ ನಾನು ಆ್ಯಡ್ ಮಾಡಿದ್ನಲ್ವ, ಆ ಟೈಮಲ್ಲಿ ನಾನು ಕುತ್ಕೊಂಡು ಸುಮ್ಮನೆ ಕೆಲಸ ಮಾಡ್ತಾಯಿದ್ದೆ. ಸಡನ್ನಾಗಿ ಒಂದೇ ಸಲ ಎದ್ಬಿಟ್ನಲ್ಲ, ಅದು ಆಪ್ರೇಷನ್ ಮಾಡಿರೋಂಥ ಪ್ಲೇಸಲ್ಲಿ ಅದು ಒಂದು ರೀತಿ ಹಿಡ್ಕೊಂಡಂಗಾಗಿ ನನಗೆ ಫುಲ್ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗೋಯಿತು. ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಅಮ್ಮ ಸ್ವಲ್ಪ ಹೆದ್ರುಕೊಂಡ್ರು. ನೀನು ಏನಕ್ಕೆ ಹಿಂಗೆಲ್ಲ ಮಾಡ್ತೀಯ, ಜಾಸ್ತಿ ನೀನು ಮಾಡೋದಕ್ಕೆ ಹೋಗಬೇಡ, ಜಾಸ್ತಿ ನೀನು ಸೂಕ್ಷ್ಮ ಇದೀಯಾ ಅಂತ ಹೇಳ್ತಾಯಿದ್ರು. ಅದರಲ್ಲೂ ಮತ್ತೆ ಅಜಯ್ ಡೆಲಿವರಿ ಆದಮೇಲೆ ಸ್ವಲ್ಪ ನನ್ನ ಡೆಲಿವರಿ ಕಾಂಪ್ಲಿಕೇಟೆಡ್ ಆಗಿತ್ತು ಅಂತ ಹೇಳಿದ್ನಲ್ವ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನನಗೆ ಡೆಲಿವರಿ ಟೈಮಲ್ಲಿ. ಅದು ಎಲ್ಲ ಒಂದೊಂದೇ ಪೇನ್ಸ್ ಅನ್ನೋದು ಬರ್ತಾಯಿದೆ. ಮತ್ತು ಏನಕ್ಕೋ ಗೊತ್ತಿಲ್ಲ, ಹೆಲ್ತ್ ಇಶ್ಯೂಸ್ ತುಂಬ ಆಗ್ತಾಯಿದ್ದಾವೆ ನನಗೆ. ಒಂದು ಸಲ ಹೋಗಿಬಿಟ್ಟು ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೋಬೇಕು. ಅಂದರೆ ಈ ಮಂತ್ ಏನೋ ಗೊತ್ತಿಲ್ಲ, ಈ ಮಂತ್ ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಅನ್ನೋದು ಬರ್ತಾಯಿದೆ. ನನಗೆ ಪದೇ ಪದೇ ನಂಗೆ ಆ ರೀತಿ ಆಗೋದಿಲ್ಲ, ಯಾವುದೋ ಒಂದು ಟೈಮಲ್ಲಿ ಈ ಥರ ಆಗ್ತಾ ಇರ್ತವೆ. ಒಂದು ಸಲ ಹೋಗಿಬಿಟ್ಟು ನಾನು ಡಾಕ್ಟರ್ನ ತೋರಿಸ್ಕೊಂಬರ್ಬೇಕು, ಯಾಕಂದರೆ ಆಪ್ರೇಷನ್ ಆಗಿರೋಂಥ ಪ್ಲೇಸಲ್ಲಿ ನನಗೆ ಪೇನ್ ಬರ್ತಾಯಿದೆ. ಹಾಗಾಗಿ ಒಂದು ಸಲ ಹೋಗಿಬಿಟ್ಟು ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟಿಫನ್ಗೋಸ್ಕರ ನಾನಿಲ್ಲಿ ಜೋಡಿಸ್ತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ಮಾಡಿಟ್ಕೊಂಬಿಡೋಣ. ಅಮ್ಮ ಕೂಡ ಇವಾಗ ಕೆಲ್ಸಕ್ಕೆ ಹೋಗ್ತಾರೆ. ಅಮ್ಮ ಅಂದರೆ ಇವಾಗ ಅಮ್ಮ ಒಂದೇ ಕೆಲ್ಸಕ್ಕಂತ ಹೋಗೋದಿಲ್ಲ. ಅಂದರೆ ಇವಾಗ ಬಟ್ಟೆ ಎಲ್ಲ ಮಾರೋದಕ್ಕೆ ಹೋಗ್ತಾರಲ್ವ, ಅದೊಂದೇ ಕೆಲಸ ಅಲ್ಲ. ಅಮ್ಮ ಏನಾದರೂ ಮದುವೆ ಸೀಸನ್ ಇದ್ದರೆ ಮದುವೆಗೆ ಅಡುಗೆ ಮಾಡೋದಕ್ಕೆಲ್ಲ ಹೋಗ್ತಾ ಇರ್ತಾರೆ. ಹಾಗಾಗಿ ಇವತ್ತು ಅದೇ ಒಂದು ಕೆಲಸ ಇದೆ, ಮದುವೆಗೆ ಅಡುಗೆ ಮಾಡೋ ಅಂಥದ್ದು. ಅಂದರೆ ಹೆಲ್ಪ್ ಮಾಡೋದಕ್ಕೆ ಭಟ್ರು ಇರ್ತಾರಲ್ವ, ಅವರಿಗೆ ತರಕಾರಿ ಹೆಚ್ಕೊಡೋದು ಆ ಥರ ಎಲ್ಲ ಹೆಲ್ಪ್ ಮಾಡೋದಕ್ಕೆ ಹೋಗ್ತಾರೆ ಅಮ್ಮ. ಸೊ ಹಾಗಾಗಿ ಅವರು ಹೋಗ್ತಾಯಿದ್ರು. ನಾನು ಅದಕ್ಕೋಸ್ಕರನೇ ಇಲ್ಲಿ ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ನನಗೂ ಕೂಡ ಈಸಿ ಆಗುತ್ತೆ ಅಮ್ಮ ಇದ್ದಾಗಲೇ ಅಂದ್ಕೊಂಡು. ಅಮ್ಮ ಸ್ವಲ್ಪ ಹೊರಗಡೆ ಕೆಲಸ ಮಾಡ್ತಾಯಿದ್ದಾರೆ, ಅಂದರೆ ಸ್ನಾನ ಎಲ್ಲ ಮಾಡಿದ್ವಲ್ಲ, ಅದು ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದಾರೆ. ನಾನು ಇಲ್ಲಿ ಕೂತ್ಕೊಂಡು ಸ್ವಲ್ಪ ಸಾಂಬಾರಿಗೆ ಮತ್ತು ಟಿಫನಿಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದು ಕಡೆ ಆಲ್ರೆಡಿ ನಾನು ಟಿಫನ್ಗೂ ಕೂಡ ಇಟ್ಟಿದ್ದೀನಿ. ಇವಾಗ ಏನಂದರೆ ಸ್ವಲ್ಪ ಸಾಂಬಾರಿಗೆಲ್ಲ ಜೋಡಿಸ್ಕೊಬೇಕು. ಮತ್ತು ಇವತ್ತು ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಟೊಮೆಟೊ ಬಾತ್ ಮಾಡೋದಕ್ಕೆ ಏನು ಬೇಕೋ ಅದೆಲ್ಲ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಯಾಕೋ ಗೊತ್ತಿಲ್ಲ, ರೈಸ್ ಐಟಮ್ ತುಂಬ ಇಷ್ಟಪಡ್ತಾನೆ. ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ ರೈಸ್ ಐಟಮ್. ನೀವು ಏನು ಮಾಡಿದರೂ ಕೂಡ ಇಷ್ಟಪಟ್ಟು ತಿಂತಾನೆ. ಅದರಲ್ಲಿ ಈ ಟೊಮೆಟೊ ಬಾತು ತುಂಬ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಅವನಿಗೇನಾದರೂ ನಿನಗೇನು ಬೇಕು ಹೇಳಪ್ಪ ಅಂತ ಹೇಳಿದರೆ ಬರ್ರೆ ರೈಸ್ ಐಟಮ್ ಹೇಳ್ತಾನೆ. ಅಂದರೆ ಪಲಾವ್, ಮೊಸರು ಬಜ್ಜಿ, ಟೊಮೆಟೊ ಬಾತ್, ಮೊಸರು ಬಜ್ಜಿ ಇದನ್ನು ಹೇಳ್ತಾನೆ. ನನ್ನ ಮಗಳು ಕೂಡ ಬೈತಾ ಇರ್ತಾಳೆ, ಏನು ನೀನು ಬರ್ರೇ ಮೊಸರು ಬಜ್ಜಿ, ಪಲಾವು, ಟೊಮೆಟೊ ಬಾತು, ಪಲಾವು ಇದನ್ನೇ ಹೇಳ್ತೀಯಲ್ಲೋಪ್ಪ, ನಮಗಂತೂ ಸಾಕಾಗ್ಬಿಟ್ಟಿದೆ, ನನಗೆ ಏನಕ್ಕೆ ಹಿಂಗೆ ಮಾಡ್ತೀಯ ನೀನು ಅಂತ ಹೇಳಿ ಅವಳು ಬೈತಿರ್ತಾಳೆ. ಅಷ್ಟು ಇಷ್ಟಪಡ್ತಾನೆ ಅವನು. ಅವಳಿಗೂ ಒಂದೊಂದು ಸಲ ಬೇಜಾರಾಗ್ಬಿಡ್ತದೆ, ನಾನು ತಿನ್ನಲ್ಲ, ಬರೀ ನೀನು ಇದನ್ನೇ ಮಾಡ್ತೀಯ, ಅವನು ಕೇಳಿದ್ದೇ ಮಾಡ್ತೀಯ ಅಂತ ಈಗಲೇ ಹೇಳ್ತಾಳೆ. ಇನ್ನೇನು ಅವನು ಸ್ವಲ್ಪ ದೊಡ್ಡವರಾದರೆ ನಾನು ಎರಡೆರಡು ರೆಸಿಪೀಸ್ನ ಮಾಡಬೇಕಾಗತ್ತೆ, ಅವಳಿಗೊಂದು ಇವನಿಗೊಂದು ಅನ್ನೋ ಥರ ಆಗಿಬಿಡ್ತು. ಏನು ಮಾಡೋದು, ಅದಕ್ಕೋಸ್ಕರ ಸ್ವಲ್ಪ ರೈಸ್ ಐಟಮ್ನ ಕಡಿಮೆ ಮಾಡೋಣ ಅಂತಂದರೆ ಕಡಿಮೆ ಮಾಡಿದರೆ ಏನಾಗುತ್ತೆ ಅಂದರೆ ಇವನು ಊಟ ಮಾಡೋಲ್ಲ, ಅರ್ಧ ಬರ್ಧ ಊಟ ಮಾಡ್ತಾನೆ. ನನಗೆ ಅವಾಗ ಸಹಿಸೋಕ್ಕಾಗೋದಿಲ್ಲ, ಹೊಟ್ಟೆ ತುಂಬ ತಿನ್ನೋನು ಈ ಥರ ಕಡಿಮೆ ಮಾಡಿಬಿಟ್ನಲ್ಲ ಅಂತ ನನಗೂ ಒಂದು ಕಡೆ ಹೊಟ್ಟೆ ಉರಿತಾ ಇರುತ್ತೆ. ಹಾಗಾಗಿ ಜಾಸ್ತಿ ಅವ್ನಿಗೆ ಏನು ಇಷ್ಟನೋ ಅದನ್ನೇ ಮಾಡ್ತಾಯಿರ್ತೀನಿ. ಹಾಗಂತ ಭ್ರಮರಂಗೆ ಇಷ್ಟ ಅಂದರೆ ಈ ಇಷ್ಟ ಇರೋದನ್ನ ಮಾಡಲ್ಲ ಅಂತಂದಲ್ಲ, ಅವಳಿಗೂ ಏನಿಷ್ಟ ಅದನ್ನು ತಿಳ್ಕೊಂಡು ಅದನ್ನು ಕೂಡ ಮಾಡ್ತಾಯಿರ್ತೀನಿ. ಸೊ ಮಕ್ಕಳು ಖುಷಿಯಾಗಿದ್ದರೆ ತಂದೆ ತಾಯಿ ಆದಂಥವ್ರು ನಾವು ಕೂಡ ಖುಷಿಯಾಗಿರ್ತೀವಿ. ಮೇನ್ ಏನಂದರೆ ನನಗೆ ನನ್ನ ಮಕ್ಕಳು ಹ್ಯಾಪಿಯಾಗಿರ್ಬೇಕನ್ನೋದೇ ನನ್ನ ಆಸೆ. ನನಗಂತ ಅಲ್ಲ, ಪ್ರತಿಯೊಂದು ತಾಯಿಯಂದ್ರಿಗೂ ತಂದೆಯರಿಗೂ ಕೂಡ ಮಕ್ಕಳು ಖುಷಿಯಾಗಿರ್ಬೇಕನ್ನೋದೇ ಆಸೆ. ಸೊ ಅಷ್ಟೇ. ಅದಾದಮೇಲೆ ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಲ್ಲ, ಕಟ್ ಮಾಡಿಕೊಂಡು ಫಾಸ್ಟಾಗಿ ಟೊಮೆಟೊ ಬಾತ್ ಮಾಡಿ ಇಟ್ಬಿಡ್ತೀನಿ. ಅದಾದಮೇಲೆ ಭ್ರಮರನ್ನ ಹೇರ್ ಕಟ್ಟಿಂಗಿಗೋಸ್ಕರ ಕರ್ಕೊಂಡು ಹೋಗಬೇಕು. ಅವಳು ತುಂಬ ಕಾಡಿಸ್ತಾ ಇದ್ದಾಳೆ, ನನಗೆ ಬೇಡ, ನನಗೆ ಹೇರ್ ಕಟ್ಟಿಂಗು, ನನಗೆ ಹೇರ್ ಹೀಗೆ ಇರಲಿ ಅಂತ ಎಲ್ಲ ಹೇಳ್ತಾ ಇದ್ದಾಳೆ. ಬಟ್ ಏನಂದರೆ
ಚಿಕ್ಕವರಿದ್ದಾಗ ನಾವು ಎಷ್ಟು ಹೇರ್ನ ಕಟ್ ಮಾಡಿಸ್ತೀವೋ ಅಷ್ಟು ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅವಳಿಗೆ ಹೇರ್ನ ಕಟ್ ಮಾಡಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ ಅದರಲ್ಲಿ ನನ್ನ ಡೆವಲಪ್ಮೆಂಟ್ ಅಂದರೆ ಗೊತ್ತಾಯಿತು ನನಗೆ. ಏನಂದರೆ ಫಸ್ಟಿಗೆ ಅವಳ ಹೇರ್ ಬಂದುಬಿಟ್ಟು ಸಖತ್ ಸಾಫ್ಟ್ ಇತ್ತು, ಸಾಫ್ಟು ಮತ್ತು ಹೇರ್ ಅಷ್ಟೊಂದು ಇರಲಿಲ್ಲ. ಬಟ್ ಇವಾಗ ನಾನು ಹೇರ್ ಕಟ್ ಮಾಡಿಸ್ತಾ ಮಾಡಿಸ್ತಾ ಏನಾಯಿತು ಅಂದರೆ ಸ್ವಲ್ಪ ಹೇರ್ ತಿಕ್ಕಾಗಿದೆ, ಸ್ವಲ್ಪ ಜಾಸ್ತಿ ಹೇರ್ ಅನ್ನೋದು ಅವಳಿಗೆ ಗ್ರೋ ಆಗ್ತಾಯಿದೆ. ಅದಕ್ಕೋಸ್ಕರ ಮತ್ತು ಇಲ್ಲಿ ಅಜಯ್ಗೆ ನಾನಿಲ್ಲಿ ಹಲ್ ಪುಡಿ ಕೊಡ್ತಾಯಿದ್ದೀನಿ. ನೋಡಿ, ಹಲ್ ಪುಡಿ ಅನ್ನೋದೇ ನಮಗೆ ಮರ್ತೋದಂಗೆ ಆಗ್ಬಿಟ್ಟಿತ್ತು. ಇವಾಗ ನನ್ನ ಮಕ್ಕಳಿಂದ ನೆನಪಾಯಿತು. ಏನಂದರೆ ಪೇಸ್ಟ್ ತಂದು ಕೊಟ್ಟರೆ ಅದನ್ನ ತಿಕ್ಕಬೇಕಾದ್ರೆ ಅವ್ರಿಗೆ ಸರಿಗೆ ತಿಕ್ಕೋದಿಲ್ಲ ನನ್ನ ಮಗ. ನನ್ನ ಮಗಳು ತಿಕ್ತಾಳೆ ಹಲ್ಲನ್ನ, ಬಟ್ ಇವ್ನು ಮಾತ್ರ ಸರಿಗೆ ತಿಕ್ಕೋದಿಲ್ಲ. ಒಂದ್ಸಲ ಹಿಂಗಂತ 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 ಹಿಂಗೆ ಬಿಸಾಕ್ಬಿಡ್ತಾನೆ. ಹ್ಞೂ ಆಯಿತು ಬ್ರಷ್ ಮಾಡಿದ್ದು ಅಂತ ಹೇಳ್ತಾನೆ. ಅದಕ್ಕೋಸ್ಕರ ನಾನು ಹಲ್ಲು ಪೌಡ್ರು ತಂದಿದ್ದೀನಿ, ಕೋಲ್ಗೇಟ್ ಹಲ್ಲು ಪುಡಿ ಅಂತೀವಲ್ವ, ಅದನ್ನು ತಂದಿದ್ದೀನಿ. ನಾವು ಚಿಕ್ಕವರಿದ್ದಾಗ ಬರೀ 2.5 ರೂಪಾಯಿಗೆ ನಾವು ಹಲ್ಲು ಪುಡಿ ಪ್ಯಾಕೆಟ್ ತೊಗೊಂಬರ್ತಾಯಿದ್ವಿ. ಆ ಒಂದು ಹಲ್ಲು ಪುಡಿ ಪ್ಯಾಕೆಟ್ನ ನಾವು ಒಂದು ವಾರದವರೆಗೂ ಯೂಸ್ ಮಾಡ್ತಾಯಿದ್ವಿ, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಅದಾದಮೇಲೆ ಈ ಪೇಸ್ಟು ಅದೆಲ್ಲ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಈ ಹಲ್ಲು ಪುಡಿ ಅನ್ನೋದನ್ನೇ ಮರೆತ್ಬಿಟ್ವಿ. ನಾನು ಮೊನ್ನೆ ಕೇಳಿದೆ ನಮ್ಮ ಮನೆಯವ್ರಿಗೆ, ರೀ ಅಂದರೆ ಹಲ್ಲು ಪುಡಿ ಸಿಗುತ್ತೇನ್ರಿ, ಹಲ್ಲು ತಿಕ್ಕೋದಕ್ಕೆಲ್ಲ ಯೂಸ್ ಮಾಡ್ತಾಯಿದ್ವಲ್ಲ ಆ ಥರ ಸಿಗುತ್ತಾ ಅಂತ ಕೇಳಿದ್ದಕ್ಕೆ, ಹ್ಞೂ ಸಿಗುತ್ತೆ ಅಂತ ಹೇಳಿದ್ರು. ಸರಿ ತಗೊಂಬರ್ರಿ ಅಂತ ಹೇಳಿಬಿಟ್ಟು ತರಿಸಿ ಇವಾಗ ಅಜ್ಜಯ್ಯಗೂ ಮತ್ತು ಭ್ರಮರಂಗೂ ಹಲ್ಲು ಪುಡಿನೇ ನಾನು ಕೊಡ್ತಾಯಿದ್ದೀನಿ ಹಲ್ಲು ತಿಕ್ಕೋದಕ್ಕೆ. ಇಲ್ಲಿ ಭ್ರಮರಂಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಪಾರ್ಲರಿಗೆ ಕರ್ಕೊಂಬಂದೆ. ಇದು ನಮ್ಮ ಮನೆ ಹತ್ರ ಇರೋವಂಥ ಪಾರ್ಲರೇ. ಪ್ರತಿ ಸಲನೂ ಕೂಡ ನಾವು ಇಲ್ಲೇ ಬಂದುಬಿಟ್ಟು ನನ್ನ ಮಗಳಿಗೆ ಹೇರ್ ಕಟಿಂಗ್ ಮಾಡಿಸ್ತೀನಿ. ಮತ್ತು ನಾನು ಐಬ್ರೋ ಕೂಡ ಮಾಡಿಸೋವಂಥದ್ದು ಇಲ್ಲೇ. ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಹೇಳಬೇಕಂದ್ರೆ. ಇದು ನೋಡೋದಕ್ಕೆ ಅಂದರೆ ಒಂಥರ ಸೆಲೂನ್ ಆ ಥರ ಏನೂ ಅನಿಸಲ್ಲ, ಯಾಕಂದರೆ ಇಲ್ಲಿ ಟೈಲರಿಂಗ್ ಕಲಿಸ್ತಾರೆ, ಮತ್ತು ಬ್ಯೂಟಿಷಿಯನ್ ಕೋರ್ಸ್ ಕೊಡ್ತಾರೆ, ಹಾಗೆ ಮೇಕಪ್ಪು ಎಲ್ಲ ಮಾಡ್ತಿರ್ತಾರೆ, ಮತ್ತು ಡ್ರೆಸ್ಸು ಸ್ಟಿಚಿಂಗ್ ಮಾಡೋದು ಪ್ರತಿಯೊಂದು ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಇದು ಸ್ಪೇಸ್ ಅನ್ನೋದು ಜಾಸ್ತಿನೇ ಇದೆ. ಇಲ್ಲಿ ಕಲಿಯೋದಕ್ಕೆ ಬರೋವಂಥವ್ರು ಜಾಸ್ತಿ ಜನ ಇದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಪ್ಲೇಸ್ ಜಾಸ್ತಿನೇ ಇದೆ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ನಾಯಿ ಇದೆಯಲ್ಲ, ಆ ನಾಯಿ ನೋಡಿಬಿಟ್ಟು ನನ್ನ ಮಗಳು ಸಖತ್ ಹೆದರ್ತಾ ಇದ್ಲು. ಅದು ಬೊಗಳಿದ ತಕ್ಷಣ ಇವಳು ಆಯ್ ಆಯ್ ಅಂತ ಹೇಳ್ತಿದ್ಲು. ನನಗಂತೂ ಸ್ವಲ್ಪ ನಗ್ತಾ ಇರಲಿಲ್ಲ, ನಾನಂತೂ ಸ್ವಲ್ಪ ನಗು ಬರಲಿಲ್ಲ. ಆ ಆಂಟಿಗೂ ಕೂಡ ಏನು ಮಾಡಲ್ಲ ಬಿಡಮ್ಮ ಅಂತಂದರೂ ಕೂಡ ಕೇಳ್ತಾ ಇಲ್ಲ. ಆಮೇಲೆ ನನ್ನ ಕೈ ಹಿಡ್ಕೊ ಮತ್ತು ತಲೆ ಹಿಡ್ಕೊಂಡು, ಯಾಕಂದರೆ ಅವಳು ಆ ಥರ ಕೂಗ್ಬೇಕಾದ್ರೆ ಇವರು ಇಲ್ಲಿ ಹೇರ್ ಕಟ್ ಮಾಡ್ತಾ ಇರ್ತಾರೆ, ಏನಾದರೂ ಮತ್ತು ಚರ್ಮಕ್ಕೆ ಏನಾದ್ರು ಬಿದ್ದರೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು ಮತ್ತು ನಾನು ಕೂಡ ತಲೆ ಹಿಡ್ಕೊಂಡೆ. ನೋಡಿ ಆ ನಾಯಿನ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಆ ಆಂಟಿ ಹೇಳ್ತಾ ಇದ್ದಾರೆ. ಯಾಕಂದರೆ ಇವಳು ಹೆದರ್ತಿದ್ಲಲ್ವ, ಅದಕ್ಕೋಸ್ಕರ ಅವ್ರು ಹೇಳ್ತಾಯಿದ್ರು. ಮತ್ತು ನನ್ನ ಮಗನಿಗೆ ತುಂಬ ಆಸೆ ಇದೆ, ನಾಯಿ ಸಾಕಬೇಕು, ಬೆಕ್ಕು ಸಾಕಬೇಕು ಅನ್ನೋದು ತುಂಬ ಆಸೆ ಇದೆ. ನನಗೆ ಅದಂದರೆ ಆಗೋದಿಲ್ಲ ನಿಜವಾಗ್ಲೂ. ನನಗೆ ಏನಕ್ಕಾಗಲ್ಲ ಅಂದರೆ ನಾನು ಸ್ವಲ್ಪ ಭಯ, ಸ್ವಲ್ಪ ಅಲ್ಲ ತುಂಬಾ ಭಯ ಪಡ್ತೀನಿ ನಾಯಿಗೂ ಬೆಕ್ಕಿಗೂ. ನಾಯಿ ಬಂದರೆ ಸಾಕು, ಒಂದು ಸಣ್ಣ ಮರಿ ಇದ್ದರೂ ಕೂಡ ನಾನು ಭಯ ಪಡ್ತೀನಿ, ಓಡೋಗ್ಬಿಡ್ತೀನಿ. ಇಲ್ಲ ಅಂತ ಹೇಳಿದರೆ ನನ್ನ ಮಗನ ಕೈ ಹಿಡ್ಕೊಂಡು ಈ ಕಡೆ ಸೈಡಿಗೆ ಬಂದುಬಿಡ್ತೀನಿ. ನನ್ನ ಮಗ ನಗ್ತಿರ್ತಾನೆ, ಹ್ಞೂ ನೀನು ಹೆದ್ರುಕೋ ಹೆದ್ರುಕೋ, ಎಲ್ಲದಕ್ಕೂ ಹೆದ್ರುಕೋತೀಯ, ಒಂದು ನಾಯಿಗೂ ಹೆದ್ರುಕೋತೀಯ, ಬೆಕ್ಕಿಗೂ ಹೆದ್ರುಕೋತೀಯ, ಎಲ್ಲದಕ್ಕೂ ಹೆದ್ರುಕೋತೀಯ ನೀನು ಅಂತ ಹೇಳಿಬಿಟ್ಟು ನಾನು ರೇಗಿಸ್ತಾ ಇರ್ತಾನೆ. ನಿಜವಾಗ್ಲೂ ನಂಗೆ ನಾಯಿ ಅಂದರೆ ಸಖತ್ ಭಯ. ಬಟ್ ನನ್ನ ಮಗನಿಗೆ ನಾಯಿ ಅಂದರೆ ತುಂಬ ಇಷ್ಟ. ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೂ ಕೂಡ ನಾಯಿ ಅಂದರೆ ತುಂಬ ಇಷ್ಟ. ಸಾಕಬೇಕಂತ ತುಂಬ ಆಸೆ ಇದೆ ಅವರಿಗೆ. ನನಗೆ ಬೇಡವೇ ಬೇಡ ಅನ್ನೋ ರೀತಿ ಇದೆ. ನಾನು ಒಂದೇ ಹೇಳಿದ್ದೀನಿ, ಸರಿ ಆಯಿತು ನೀವು ನಾಯಿ ತರ್ತೀರಾ ಬೆಕ್ಕು ತರ್ತೀರಾ ತೊಗೊಂಬಂದು ಸಾಕ್ರಿ, ನಿಮ್ಮಿಬ್ಬರನ್ನ ಮನೆ ಬಿಟ್ಟು ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಅವರು ಭಾಳ ಸಿಟ್ಟು ಮಾಡ್ಕೊಂಬಿಡ್ತಾಳೆ ಇವಳು ತೊಗೊಂಬಂದ್ಬಿಟ್ರೆ ಅಂತ ಹೇಳ್ಬಿಟ್ಟು ಅವರು ತರ್ತಾ ಇಲ್ಲ. ಇಲ್ಲಿ ನನ್ನ ಮಗಳು ನೋಡಿ ಹೇರ್ ಕಟ್ ಆದಮೇಲೆ ಯಾವ ರೀತಿ ಕಾಣ್ತಾ ಇದ್ದಾಳೆ. ಫೈನಲ್ ಲುಕ್ ಈ ರೀತಿ ಇದೆ. ಹೇಗೋ
ಪೂಸಿ ಹೊಡೆದು ಏನೋ ಹೇಳಿಬಿಟ್ಟು ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗ್ಬಿಟ್ಟು ಹೇರ್ ಕಟ್ ಮಾಡಿಸ್ದೆ. ಅದಾದಮೇಲೆ ಅವಳಿಗೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಅವಳಿಗೆ ಇಲ್ಲಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಸಂಜೆ ಅವಳು ಟ್ಯೂಷನ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಕೂರಿಸ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಏನಾದರೂ ಬರೀಬೇಕು ಅಂತ ಮನ್ಸು ಬಂತಂದರೆ ಫಾಸ್ಟಾಗಿ ತಲೆ ಎತ್ತಲ್ದಂಗೆ ಎಲ್ಲ ನೀಟಾಗಿ ಬರೆದು ಎದ್ಬಿಡ್ತಾಳೆ. ಇಲ್ಲ ಅಂತ ಹೇಳಿದರೆ ಒಂದು ಅಕ್ಷರ ಬರೆಯೋದು, ಆ ಕಡೆ ನೋಡೋದು, ಈ ಕಡೆ ನೋಡೋದು, ಬರ್ರೆ ಇದೇ ಮಾಡ್ತಾಳೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ, ನೀವೇ ನೋಡಿ ಎಷ್ಟು ಬಿಸಿಲು ಇದೆ. ಎಲ್ಲರೂ ಕೂಡ ಹೊರಗಡೆನೇ ಇರ್ತಾರೆ, ಒಳಗಡೆ ಹೋಗೋದೇ ಇಲ್ಲ. ಯಾಕಂದರೆ ಅಷ್ಟು ಸೆಕೆ ಒಳಗಡೆ ಎಲ್ಲ. ನಮ್ದು ಈ ಪೂರ್ತಿ ನಾವಿರೋಂಥ ಲೈನೆಲ್ಲ ಇಲ್ಲಿ ಜನತಾ ಮನೆ ಅಂದರೆ ಸೀಟ್ ಮನೆ ಆಗಿರೋದ್ರಿಂದ ತುಂಬ ಬಿಸಿಲು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಇಲ್ಲಿ ಅಜಯ್ಗೂ ಕೂಡ ನಾನು ಹೇಳ್ಕೊಡ್ತಾ ಇದ್ದೆ. ನಾಳೆ ಲಾಸ್ಟ್ ಎಕ್ಸಾಮ್ ಅವಂದು, ಹಾಗಾಗಿ ಸ್ವಲ್ಪ ಹೇಳ್ಕೊಡ್ತಾ ಇದ್ದೀನಿ. ನಾಳೆ ಹಿಂದಿ ಇದೆ, ಹೇಗೆ ಬರೀತಾನೋ ಏನೋ ಅಂತ. ಯಾಕಂದರೆ ನಂಗೆ ನಿಜವಾಗ್ಲೂ ಹಿಂದಿ ನನಗೆ ಅಷ್ಟೊಂದು ಬರೋದೇ ಇಲ್ಲ. ಬಟ್ ಅವ್ರ ಪಪ್ಪಂಗೆ ಕ್ಲಿಯರಾಗಿ ಬರುತ್ತೆ. ಅವ್ರ ಪಪ್ಪ ಎಲ್ಲ ಕ್ಲೀನಾಗೆಲ್ಲ ಹಿಂದೀಲಿ ಅಂದರೆ ಹೇಳ್ಕೊಡೋದೆಲ್ಲ ಮಾಡ್ತಾ ಇರ್ತಾರೆ. ಬಟ್ ನನಗೆ ಹಿಂದಿ ಅಂತೂ ನಿಜವಾಗ್ಲೂ ಬರೋದಿಲ್ಲ. ಏನು ಅವನಿಗೆ ಒಂದು ಸ್ವಲ್ಪ ರಿವಿಷನ್ ಎಲ್ಲ ಬರ್ಕೊಡ್ಬೇಕಿತ್ತು, ಕ್ವಶನ್ಸ್ ಎಲ್ಲ, ಅದನ್ನು ನಾನು ಬರಿತಾ ಇದ್ದೆ. ಇಲ್ಲಿ ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡ್ಸೋದಕ್ಕೆ ಕೂರಿಸಿದ್ದೀನಿ, ಅವನಿಗೂ ಕೂಡ ಓದ್ಸೋದಕ್ಕೆ ಕೂರಿಸಿದ್ದೀನಿ. ಈ ರೀತಿ ಅಂದರೆ ಮಧ್ಯಾಹ್ನ 1 ಗಂಟೆಗೆ ನಾವು ಹೊರಗಡೆ ಬಂದ್ವಿ ಅಂತ ಹೇಳಿದರೆ ಒಂದು 2 ಗಂಟೆ 3 ಗಂಟೆ ಅಲ್ಲಿವರೆಗೂ ಕೂಡ ಹೊರಗಡೆನೇ ಕೂತ್ಕೊಂಡಿರ್ತೀವಿ. ಅದಾದಮೇಲೆ ಸ್ವಲ್ಪ ಬಿಸಿಲು ಇಳಿತಾ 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 ಅವಾಗ ಒಳಗಡೆ ಹೋಗ್ಬಿಟ್ಟು ಕೂತ್ಕೋತೀವಿ. ಅಲ್ಲಿವರೆಗೂ ಕೂಡ ನಾವು ಹೊರಗಡೆನೇ ಇರೋದು ನೋಡಿ. ತುಂಬ ಜನ ಹೇಳ್ತಾ ಇರ್ತಾರೆ ನಮ್ಮ ಮನೆಗೆ ಬಂದಾಗೆಲ್ಲ, ತುಂಬ ಅಂದರೆ ತುಂಬ ಹೀಟ್ ಇದೆಯಪ್ಪ ನಿಮ್ಮ ಮನೆ ಒಳಗಡೆ, ತುಂಬ ಸೆಕೆ ಆಗುತ್ತೆ, ನೀವು ಹೇಗಿರ್ತೀರೋ ಏನೋ ಅಂತ ಹೇಳ್ತಿರ್ತಾರೆ. ನಿಜವಾಗ್ಲೂ ತುಂಬಾ ಕಷ್ಟ ಇರೋದು. ಆದರೂ ಕೂಡ ಪಾಲಿಗೆ ಬಂದಿದ್ದು ಪಂಚಾಮೃತ ಅಲ್ವಾ, ಹಾಗಾಗಿ ನಮ್ಮ ಪಾಲಿಗೆ ಏನು ಬಂದಿದೆಯೋ ಅದನ್ನು ಸ್ವೀಕರಿಸಲೇಬೇಕು, ಅದನ್ನ ಅನುಭವಿಸ್ಲೇಬೇಕು. ನನಗೆ ಖುಷಿ ಇದೆ, ಈ ಥರ ಮನೆ ಇದ್ರೂ ಕೂಡ ನಂಗೆ ಖುಷಿ ಇದೆ. ಸೊ ಈ ರೀತಿ ನಮ್ಮ ಜೀವನ ನಡೀತಾ ಹೋಗ್ತಾ ಇದೆ. ಹಾಗೆ ಇಲ್ಲಿ ನನ್ನ ಮಗನಿಗೆ ಕೂಡ ಹೇಳ್ಕೊಡ್ತಾ ಇದ್ದೀನಿ, ನನಗೇನು ಗೊತ್ತಿದೆಯೋ ಅಷ್ಟನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಬಾಯ್.